ಕೋಗಿಲೆಯ ಹಾಡು. ಯುರೋಪಿನ ರಾಜರು ಆಳುವ ಕಾಲದಲ್ಲಿ ಈ ಕತೆ ನಡೆದಿತ್ತು. ಈ ರಾಜ್ಯದಲ್ಲಿ ಸುಂದರವಾದ ಅರಮನೆ ಇತ್ತು. ಆ ಅರಮನೆಯಲ್ಲಿ ಸುಂದರವಾದ ಒಂದು ಜಾಗ ಅಂದ್ರೆ ಅಲ್ಲಿದ್ದ ಅದ್ಭುತ ತೋಟ. ಅಲ್ಲಿ ಬಗೆ ಬಗೆಯ ಹೂಗಳು ತುಂಬಿದ್ವು. ಅಲ್ಲಿದ್ದ ಕೆಲವು ಹೂಗಳು ಆ ತೋಟದಲ್ಲಿ ಮಾತ್ರನೇ ಇದ್ವು, ಮತ್ತೆ ಆ ಗೃಹದಲ್ಲಿ ಎಲ್ಲೂ ಇರ್ಲಿಲ್ಲ. ತೋಟಗಾರ ತೋಟದಲ್ಲಿ ಪುಟ್ಟ ಗಂಟೆ ಹಾಕಿದ್ದ. ತೋಟ ಎಷ್ಟು ದೊಡ್ಡದು ಅಂದ್ರೆ ಅಲ್ಲಿ ಎಲ್ಲ ಕಡೆ ನೋಡಿದ್ರೆ ಅದು ಕಾಡಿನ ಕಡೆಗೆ ಹೋಗ್ತಿತ್ತು. ಕಾಡಿನ ಕಡೆ ಒಂದು ನದಿ ಇತ್ತು. ಅದರ ಪಕ್ಕ ಒಂದು ಮರ ಇತ್ತು. ಅದು ಕೋಗಿಲೆಗೆ ಮನೆಯಾಗಿತ್ತು. ಆ ಕೋಗಿಲೆ ಎಷ್ಟು ಚೆನ್ನಾಗಿ ಹಾಡ್ತಿತ್ತಂದ್ರೆ ಅದನ್ನ ಕೇಳ್ದವ್ರೆಲ್ರೂ ತುಂಬಾ ಆನಂದ ಪಡ್ತಿದ್ರು. ಜನ ದೂರದಿಂದ ಈ ರಾಜ್ಯವನ್ನ ನೋಡಲು ಬರ್ತಾ ಇದ್ರು. ಯಾಕೆ ಅಂದ್ರೆ ಅದು ಅಷ್ಟು ಪ್ರಸಿದ್ಧ. ಬರಹಗಾರರು ರಾಜ್ಯದ ಬಗ್ಗೆ ಬಹಳ ಬರ್ದಿದ್ರು, ಮತ್ತೆ ಬಹಳಷ್ಟು ಜನ ಕೋಗಿಲೆ ಮತ್ತೆ ಅದರ ಹಾಡಿನ ಬಗ್ಗೆ ಕೂಡ ಬರ್ದಿದ್ರು. ಆ ರೀತಿ ಒಂದು ಪುಸ್ತಕನ ರಾಜ ಸ್ವತಃ ಒಂದಿನ ಓದ್ದ. ಆ ಕೋಗಿಲೆ ಬಗ್ಗೆ ಓದ್ದಾಗ ಊಹಾಲೋಕಕ್ಕೆ ಹೋದ.
ಯಾವ ರಾಜ್ಯದ ಪಕ್ಷಿ ಇದು? ಇದಕ್ಕೆ ಮುಂಚೆ ಇದನ್ನ ಕೇಳೇ ಇಲ್ವಲ್ಲ ನಾನು.
ಅವನು ಮಂತ್ರಿನ ಕರೆಸ್ತಾನೆ.
ನಾನು ಕೇಳ್ತಾ ಇರೋದು ಏನು ಮಂತ್ರಿಗಳೇ? ನಮ್ಮ ದೇಶದಲ್ಲಿ ಕೋಗಿಲೆ ಅನ್ನೋ ಪಕ್ಷಿ ಇದೆಯಂತೆ. ಇಡೀ ರೋಮ್ ದೇಶದಲ್ಲೇ ಅತ್ಯಂತ ಮಧುರವಾಗಿ ಹಾಡುವಂತಹ ಪಕ್ಷಿ ಅದಾಗಿದೆಯಂತೆ. ನಾವಿದನ್ನ ಹೇಗೆ ಮೊದಲೇ ಕೇಳಲಿಲ್ಲ? ನಾನು ಈ ಪಕ್ಷಿ ಬಗ್ಗೆ ಕೇಳೇ ಇಲ್ಲ ಮಹಾರಾಜರೇ. ಸೈನಿಕರೇ, ಹೋಗಿ ಅದನ್ನು ಹುಡುಕಿ. ಇಂದು ಸಂಜೆ ಆ ಪಕ್ಷಿ ನನ್ನ ಮುಂದೆ ಹಾಡಬೇಕು. ಮಹಾರಾಜರೇ, ನಮ್ಮ ಬರಹಗಾರರು ಅವರ ಆಲೋಚನೆಯಂತೆ ಒಂದು ಪಕ್ಷಿಯನ್ನು ಚಿತ್ರಿಸಿದ್ದಾರೆ. ಹೇಳಬೇಕು ಅಂದರೆ ಅಂತಹ ಪಕ್ಷಿ ಯಾವುದೂ ಇಲ್ಲ. ಇಲ್ಲ, ಈ ಪುಸ್ತಕ ನನಗೆ ಭಾರತದ ರಾಜ ಕಳಿಸಿದ್ದು. ಈ ಬರಹದಲ್ಲಿರೋದೆಲ್ಲ ಸತ್ಯ. ನಾನು ಕೋಗಿಲೆ ಹಾಡೋದನ್ನ ಕೇಳಬೇಕು. ಈ ಸಂಜೆ ಒಳಗೆ ಅದನ್ನ ಕರೆತರಲಿಲ್ಲ ಅಂದ್ರೆ ಇಡೀ ರಾಜ್ಯ ಶಿಕ್ಷೆಗೆ ಗುರಿಯಾಗುತ್ತೆ. ನೀವು ಹೇಳಿದ ಹಾಗೆ ಮಹಾರಾಜರೇ.
ಅರಮನೆಯಲ್ಲಿ ಸಿಗ್ದವ್ರನ್ನೆಲ್ಲ ಕೇಳ್ದ, ಮೇಲೆ ಮತ್ತೆ ಕೆಳಗೆ, ಎಡಗಡೆ ಮತ್ತೆ ಬಲಗಡೆ. ಆದ್ರೆ ಯಾರೂ ಕೋಗಿಲೆ ಬಗ್ಗೆ ಕೇಳಿರ್ಲಿಲ್ಲ. ಅವನ್ಗೆ ಸಿಗ್ದವ್ರಿಗೆಲ್ಲ ಆ ಪಕ್ಷಿ ಬಗ್ಗೆ ಕೇಳ್ತಾನೇ ಇದ್ದ. ಆಮೇಲೆ ಒಬ್ಬ ಪುಟ್ಟ ಹುಡುಗಿನ ಭೇಟಿ ಮಾಡ್ದ. ಕೋಗಿಲೆನಾ? ಹೌದು, ನಾನ್ ನೋಡ್ದೆ. ಅವಳು ಹಾಡೋದನ್ನ ನಾನು ಕೇಳಿದ್ದೀನಿ. ಅದು ಆ ನದಿ ಹತ್ರನೇ ಇರೋದು. ಅವರಿಬ್ರು ಆ ಕಾಡಿನ ಹತ್ರ ಬರ್ತಾರೆ. ಅಲ್ಲಿ ಕೋಗಿಲೆ ಚೆನ್ನಾಗಿ ಹಾಡುತ್ತೆ. ಕೋಗಿಲೆ ಹಾಡೋದನ್ನ ಶುರು ಮಾಡ್ತು. ಆ ಪುಟ್ಟ ಹುಡುಗಿ ಹೇಳ್ತಾಳೆ, ನೋಡಿ ಅಲ್ಲಿ ನೋಡಿ, ಅದೇ ಪಕ್ಷಿನ ಹೇಳಿದ್ದು.
ಇಂಥ ಸಂಗೀತನ ನಾನು ಕೇಳೇ ಇಲ್ಲ. ಮಹಾರಾಜರು ಇದನ್ನ ಕೇಳಿದ್ರೆ ತುಂಬಾ ಖುಷಿ ಪಡ್ತಾರೆ.
ಅರಮನೆಗೆ ಬಾ ನನ್ನ ಮುದ್ದು ಕೋಗಿಲೆ, ರಾಜರು ನಿನ್ನ ಹಾಡನ್ನು ಕೇಳಬೇಕಂತೆ.
ರಾಜರ ಅಪ್ಪಣೆ ನನಗೊಂದು ಗೌರವ. ನಾನು ಖಂಡಿತ ಬರ್ತೀನಿ. ಅವರು ಆ ಕೋಗಿಲೆನ ಎತ್ಕೊಂಡು ಅರಮನೆ ಕಡೆಗೆ ಹೋಗ್ತಾರೆ. ಅರಮನೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅಷ್ಟೇ ಅಲ್ಲ, ಅದ್ಧೂರಿಯಾಗಿತ್ತು. ಆ ರಾಜ್ಯಸಭೆಯಲ್ಲಿ ಎಲ್ರೂ ಕೂಡ ಕೂತಿದ್ರು. ಅಲ್ಲಿ ಒಂದು ಚಿನ್ನದ ಸ್ಟ್ಯಾಂಡನ್ನ ಕೋಗಿಲೆಗೋಸ್ಕರ ಇಟ್ಟಿದ್ರು. ಕೋಗಿಲೆ ಅದ್ರ ಮೇಲೆ ಕೂತು ಹಾಡಕ್ ಶುರು ಮಾಡ್ತು. ಅದರ ಗಾನ ಅಷ್ಟು ಮಧುರವಾಗಿತ್ತು. ಅದು ರಾಜನ ಕಣ್ಣಲ್ಲಿ ಕಣ್ಣೀರ್ ತಂತು.
ನನ್ನ ಚಿನ್ನದ ಉಂಗುರ ಕೋಗಿಲೆಯ ಕುತ್ತಿಗೆಯಲ್ಲಿರಬೇಕು.
ಇಲ್ಲ ಮಹಾರಾಜ್ರೇ, ನನಗೆ ಯಾವ ಮನವಿನೂ ಬೇಡ. ನೀವ್ ನನ್ನ ಹಾಡನ್ನ ಇಷ್ಟಪಟ್ಟಿದ್ದೆ ನನ್ ಖುಷಿ. ರಾಜರು ಕೋಗಿಲೆ ಅರಮನೆಯಲ್ಲೇ ಇರ್ಬೇಕು ಅಂತ ಹೇಳಿದ್ರು. ಒಂದು ಸುಂದರವಾದ ಬಂಗಾರದ ಪಂಜರ ಇಟ್ಟಿದ್ರು. ಅದು ಹಗ್ಲಲ್ಲಿ ಎರಡು ಬಾರಿ ಹಾರಬಹುದಿತ್ತು, ರಾತ್ರಿ ಒಂದ್ಸಲ. ಹನ್ನೆರಡು ಸೈನಿಕರು ಅದ್ರ ಜೊತೆ ಇದ್ರು ಮತ್ತೆ ಅದರ ಕಾಲಿಗೆ ಒಂದು ರಿಬ್ಬನ್ ಕಟ್ಟಿದ್ರು. ಕೋಗಿಲೆಗೆ ಈ ರೀತಿ ಹಾರಾಡೋದು ಇಷ್ಟ ಇರಲಿಲ್ಲ. ಈ ರೀತಿ ವಾರಗಳು ಕಳೆದ್ವು. ಯಾರೋ ರಾಜನಿಗೆ ಒಂದು ಪೆಟ್ಟಿಗೆ ಕಳಿಸಿದ್ರು. ಅದ್ರ ಮೇಲೆ ಕೋಗಿಲೆ ಅಂತ ಬರ್ದಿದ್ರು.
ಖಂಡಿತ ಈ ಕೋಗಿಲೆಯ ಬಗ್ಗೆ ಒಂದು ಹೊಸ ಪುಸ್ತಕ ಬರೆದಾಗಿದೆ.
ಆದ್ರೆ ಅದರಲ್ಲಿ ಯಾವುದೇ ಪುಸ್ತಕ ಇರಲಿಲ್ಲ. ಅದರೊಳಗಡೆ ವಜ್ರವೈಡೂರ್ಯದಿಂದ ಮಾಡಿದ ಒಂದು ಕೋಗಿಲೆ ಇತ್ತು. ಅದರ ಬಾಲದ ಮೇಲೆ ಕೈ ಇಟ್ಟಾಗ ಅದು ಒಂದು ನಿಜವಾದ ಕೋಗಿಲೆ ರೀತಿನೇ ಹಾಡ್ತು.
ಸೊಗಸಾಗಿದೆ. ಇಬ್ಬರನ್ನು ಒಟ್ಟಿಗೆ ಹಾಡ್ಸೋಣ್ವಾ?
ಎರಡು ಕೋಗಿಲೆಗಳನ್ನ ಒಟ್ಟಿಗೆ ಹಾಡ್ಸಿದ್ರು. ಅವು ಒಟ್ಟಿಗೆ ಹಾಡ್ದಾಗ ಕರ್ಕಶವಾಗಿದ್ವು. ನಿಜವಾದ ಕೋಗಿಲೆ ಅದಕ್ಕೆ ಏನ್ ಬೇಕೋ ಅದನ್ನೇ ಹಾಡ್ತು. ಆದ್ರೆ ಆ ವಜ್ರದ ಕೋಗಿಲೆ ಬರೀ ಅದರಲ್ಲಿದ್ದಂಥ ಪ್ರೋಗ್ರಾಮ್ ಮಾಡಿದಂಥ ಹಾಡುಗಳನ್ನ ಹಾಡ್ತು. ಆಮೇಲೆ ಬರೀ ಆ ವಜ್ರದ ಕೋಗಿಲೆ ಹಾಡಕ್ಕಾಯ್ತು. ಅದರ ಧ್ವನಿ ನಿಜವಾದ ಕೋಗಿಲೆ ಹಾಗೆ ಇತ್ತು. ವಜ್ರವೈಡೂರ್ಯಗಳಿದ್ದಿದ್ರಿಂದ ಅದು ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ಆಮೇಲೆ ರಾಜನಿಗೆ ನಿಜವಾದ ಕೋಗಿಲೆ ಹಾಡನ್ನ ಕೇಳಬೇಕು ಅನ್ಸತ್ತೆ.
ಕೋಗಿಲೆಗೆ ಏನಾಯ್ತು? ಅವಳು ಹಾರೋದನ್ನ ಯಾರಾದ್ರೂ ನೋಡಿದ್ರಾ? ಅದು ಹೇಗೆ? ಅವಳು ಎಲ್ಲಿ ಹೋದ್ಲು ಅಂತ ಯಾರಿಗೂ ಗೊತ್ತಿಲ್ಲ. ಅವಳು ಅರಮನೆ ಬಿಟ್ಟು ಹೋಗಿರ್ಬೋದು ಅನ್ನಿಸ್ತಿದೆ.
ಅಲ್ಲಿದ್ದವರೆಲ್ಲ ವಜ್ರದ ಕೋಗಿಲೆ ಇರ್ಲಿ ಅಂತಾನೆ ಹೇಳಿದ್ರು. ಯಾಕೆಂದ್ರೆ ಅವರು ಅದನ್ನ ಮತ್ತೆ ಕೇಳಿದ್ರು. ಅದರ ಹಾಡನ್ನ ಎಲ್ರೂ ಸವಿತಾ ಇದ್ರು.
ಭಾರತದ ರಾಜನ ಉಡುಗೊರೆಯಿಂದ ಸಂತೋಷವಾಗಿದೆ. ಮಂತ್ರಿಗಳೇ, ಮುಂದಿನ ಭಾನುವಾರ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ.
ನಮ್ಮ ಇಡೀ ರಾಜ್ಯ ಈ ಕೋಗಿಲೆಯ ಸುಂದರವಾದ ಗಾನವನ್ನ ಕೇಳಬೇಕು. ನಿಮ್ಮ ಇಚ್ಛೆಯಂತೆ ಮಹಾರಾಜರೇ.
ಮುಂದಿನ ಭಾನುವಾರ ಕೋಗಿಲೆಯ ಗಾನವನ್ನ ಏರ್ಪಡಿಸಿದ್ರು. ಎಲ್ರೂ ತುಂಬಾ ಸಂತೋಷಪಟ್ರು.
ಓ, ಅದ್ಭುತ! ಆದರೆ ನಿಜವಾದ ಕೋಗಿಲೆ ಹಾಗಲ್ಲ. ಅವಳು ಹಾಡಿದ್ರೆ ಕಣ್ಣೀರೇ ಬರ್ತಿತ್ತು.
ರಾಜನ ಕೋಣೆಯಲ್ಲಿ ಆ ವಜ್ರದ ಕೋಗಿಲೆಯನ್ನ ಅವನ ಹಾಸಿಗೆಯ ಬಳಿ ಇಟ್ಟಿದ್ರು. ರಾಜ ಮಲಗುವ ಮುಂಚೆ ಅದರ ಹಾಡುಗಳನ್ನ ಕೇಳಿ ಮಲಗ್ತಿದ್ರು. ಮತ್ತೆ ಅವರು ಒಂದು ಬಿರುದು ಕೊಟ್ಟಿದ್ರು, ಶ್ರೀಮಂತ ಗಾಯಕಿ ಅಂತ. ಹೇಗೋ ಒಂದಿನ ಆ ವಜ್ರದ ಕೋಗಿಲೆ ರಾಜನಿಗೆ ಹಾಡುವಾಗ ಒಂದ್ ರಾತ್ರಿ ಅದರ ಒಳಗಡೆಯಿಂದ ಏನೋ ಧ್ವನಿ ಬರೋದು ಗೊತ್ತಾಗ್ಬಿಡತ್ತೆ. ಮಾರನೇ ದಿನ ಬೆಳಿಗ್ಗೆ ರಾಜ ಗಡಿಯಾರ ರಿಪೇರಿ ಮಾಡೋರ್ನ ಕರೆಸ್ತಾರೆ.
ಮಹಾರಾಜರೇ, ಈ ಯಂತ್ರದ ಬಗ್ಗೆ ನಾನು ಅಧ್ಯಯನ ಮಾಡಿದ್ದೀನಿ. ಇದನ್ನ ಸರಿ ಮಾಡೋದಕ್ಕೆ ಹೋದ್ರೆ ಇದರಲ್ಲಿರೋ ಹಾಡು ಹೋಗ್ಬಹುದು. ನನ್ನನ್ನು ದಯವಿಟ್ಟು ಕ್ಷಮಿಸಿ, ಇದು ಮತ್ತೆ ಯಾವತ್ತೂ ಹಾಡೋದಿಲ್ಲ.
ಬಹಳ ವರ್ಷಗಳು ಕಳೆದ್ವು. ರಾಜನಿಗೆ ವಯಸ್ಸಾಗಿ ಕಾಯಿಲೆ ಆಯಿತು.
ಮಹಾರಾಜರೇ, ದಯವಿಟ್ಟು ಏನಾದರೂ ತಿಂತೀರಾ? ನಿಮಗೋಸ್ಕರ ಏನ್ ತರಲಿ?
ರಾಜ ನಿಶಬ್ದವಾಗಿದ್ರು. ದಿನೇ ದಿನೇ ಕ್ಷೀಣಿಸ್ತಾ ಇದ್ರು. ಮತ್ತೆ ಅವರು ಬದುಕಲ್ಲ ಅನ್ನೋ ಸ್ಥಿತಿಗ್ ಬಂದ್ರು. ಅವ್ರಿಗೆ ಉಸಿರಾಡೋದಕ್ಕೂ ಕಷ್ಟ ಆಗ್ತಿತ್ತು. ಅವ್ರಿಗೇನೂ ನೆನಪಿಗೆ ಬರ್ಲಿಲ್ಲ. ಬರೀ
ಹಾಡು ಹಾಡು ನನ್ನ ಮುದ್ದು ಕೋಗಿಲೆ, ಹಾಡು.
ಆದ್ರೆ ಕೋಗಿಲೆ ಸುಮ್ಮನೆನೇ ಇತ್ತು. ರಾಜ ಇದ್ದಕ್ಕಿದ್ದಾಗೆ ಎದ್ದು ಬಿಡ್ತಾರೆ. ಅವನ ಕಿಟಕಿಯ ಹೊರಗಡೆ ಕೇಳಿಸ್ತಾ ಇದ್ದ ಹಾಡಿನಿಂದ ರಾಜನ ಮುಖದಲ್ಲಿ ಒಂದು ನಂಬಿಕೆ, ಸಂತೋಷ ಕಾಣಿಸ್ತು. ಅವನು ಕಣ್ ತೆರೆಯಕ್ಕೂ ಕಷ್ಟಪಡ್ತಿದ್ದಾಗ ಅವನು ನಿಜವಾದ ಕೋಗಿಲೆ ನೋಡ್ದ. ಕಿಟಕಿ ಹತ್ರ ಅದು ಕೂತಿತ್ತು.
ನೀನು ಬಂದ್ಯಾ? ಹಾಡು ಹಾಡು ನನ್ನ ಮುದ್ದು ಕೋಗಿಲೆ. ಬಹಳ ಧನ್ಯವಾದ, ಬಹಳಷ್ಟು ಧನ್ಯವಾದ ನನ್ನ ಮುದ್ದು ಕೋಗಿಲೆ. ನನ್ನ ಯಾಕೆ ಬಿಟ್ಟು ಹೋದೆ? ಆದರೆ ಇವತ್ತು ನೀನು ವಾಪಸ್ ಬಂದ್ಮೇಲೆ ನನ್ನ ಜೀವನೇ ಬಂದಂಗಾಯ್ತು. ನಾನು ನಿನ್ನ ಋಣ ಹೇಗೆ ತೀರಿಸ್ಲಿ?
ಮಹಾರಾಜ್ರೇ, ನೀವು ನನಗೆ ಆಗ್ಲೇ ಬಹುಮಾನ ಕೊಟ್ಟಿದ್ದೀರಿ. ನಾನು ನಿಮ್ಮ ಮುಂದೆ ಮೊದಲು ಹಾಡಿದಾಗ ನಿಮ್ಮ ಕಣ್ಣಲ್ಲಿ ನೀರ್ ಬಂದಿತ್ತು. ಒಬ್ಬ ಕಲಾವಿದನ್ಗೆ ಇದಕ್ಕಿಂತ ಏನ್ ಬೇಕು?
ನನ್ನ ಜೊತೆ ನೇರು ನನ್ನ ಮುದ್ದು ಕೋಗಿಲೆ. ನಿನಗೆ ಯಾವಾಗ ಹಾಡಬೇಕು ಅನ್ಸುತ್ತೋ ಅವಾಗಲೇ ಹಾಡು. ನಾನು ನಿನ್ನನ್ನು ಬಲವಂತ ಮಾಡೋದಿಲ್ಲ.
ಇಲ್ಲ ಮಹಾರಾಜ್ರೇ, ಈ ಅರಮನೆ ನಂಗೆ ತುಂಬಾ ದೊಡ್ಡದು. ನನಗೆ ಯಾವಾಗ ಬೇಕೋ ಅವಾಗ ನಿಮ್ಮನ್ನ ನೋಡ್ತೀನಿ. ನಿಮ್ಮ ಅರಮನೆ ಪಕ್ಕದಲ್ಲೇ ನಾನು ಗೂಡು ಕಟ್ಕೊಳ್ತೀನಿ. ನಿಮ್ಗೆ ನಾನು ಬೇಕಾದಾಗ ನಾನು ಹಾರ್ಕೊಂಡ್ ಬಂದು ನಿಮ್ಗೋಸ್ಕರ ಹಾಡ್ತೀನಿ. ನಿಮ್ಮ ರಾಜ್ಯದ ಬಗ್ಗೆ ಎಲ್ಲವನ್ನ ನಾನು ಹಾಡಿನ ಮೂಲಕ ಹಾಡ್ತೀನಿ.
ಸರಿ, ನನ್ನ ಒಪ್ಪಿಗೆ ಇದೆ.
ಅವನಿದ್ ಹೇಳ್ತಾ ಇದ್ದ ಹಾಗೆ ಕೋಗಿಲೆ ಹಾರೋಯ್ತು. ಆಗ ರಾಜನ್ಗೆ ಗೊತ್ತಾಯ್ತು, ನಾವು ಪಕ್ಷಿಗಳನ್ನ ಪಂಜರದಲ್ಲಿ ಇಡಬಾರ್ದು ಅಂತ, ಅವ್ರಿಗೂ ಕೂಡ ಅವ್ರದೇ ಆದ ಒಂದು ಜೀವನ ಇದೆ ಅಂತ ಅನ್ಕೊಂಡ. ಯಾರೂ ಕೂಡ ಯಾರನ್ನೂ ಜೀತದಾಳ್ ಮಾಡ್ಕೋಬಾರ್ದು. ಮತ್ತೆ ಪಕ್ಷಿಗಳು ಮರಗಳಲ್ಲಿ ಕಾಡುಗಳಲ್ಲಿ ಹಾರಾಡ್ಕೊಂಡು ಖುಷಿಯಾಗಿ ಹಾಡೋದೇ ಚಂದ. ಮುಕ್ತಾಯ.